ಕಳೆದ ವರ್ಷದ ಕನ್ನಡದ ಸೂಪರ್ ಡೂಪರ್ ಹಿಟ್ ಚಿತ್ರ ಕಾಂತಾರ 2 ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಬಾಚಿಕೊಂಡಿದೆ. ಈ ಚಿತ್ರದಲ್ಲಿ ನಟಿಸಿರುವ ಬಹುತೇಕ ಕಲಾವಿದರು ಕರಾವಳಿಯವರು. ಉಡುಪಿಯ ನಟಿ ಮಾನಸಿ ಕೂಡ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ರು. ಚಿತ್ರಕ್ಕೆ ಪ್ರಶಸ್ತಿ ಬಂದ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಮಾನಸಿ ಅವರು, ಚಿತ್ರಕ್ಕೆ ಪ್ರಶಸ್ತಿ ಬಂದಿರುವುದಕ್ಕೆ ಖುಷಿ ದುಪ್ಪಟ್ಟಾಗಿದೆ. ರಾಷ್ಟ್ರ ಪ್ರಶಸ್ತಿ ಬರುತ್ತದೆ ಎಂಬ ನಿರೀಕ್ಷೆ ಇತ್ತು. ಈಗ ಪ್ರಶಸ್ತಿ ಬಂದಿದ್ದು ಖುಷಿಯನ್ನ ಇಮ್ಮಡಿಗೊಳಿಸಿದೆ ಎಂದಿದ್ದಾರೆ. ನಾನು ಕೂಡ ಈ ಚಿತ್ರದಲ್ಲಿ ಅಭಿನಯಿಸಿದ್ದೇನೆ ಎಂಬುದು ಹೆಮ್ಮೆಯ ವಿಷಯ. ದೈವ ಮತ್ತು ಭೂತಕೋಲದ ಬಗ್ಗೆ ಜನರಿಗೆ ಒಂದು ರೀತಿಯ ಕುತೂಹಲ ಇದ್ದೇ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಚಿತ್ರ ಯಶಸ್ಸು ಕಂಡಿತು. ಇದರಿಂದಾಗಿ ಚಿತ್ರತಂಡಕ್ಕೆ ತುಂಬಾ ಖುಷಿಯಾಗಿದೆ ಎಂದರು.
ರಾಷ್ಟ್ರೀಯ ಪ್ರಶಸ್ತಿ ಬಂದಿರುವಾಗ ಸಂತೋಷ ಆಗದೇ ಇರಲಿಕ್ಕೆ ಸಾಧ್ಯವಾ? ಅದರಲ್ಲಿ ಕಾಂತಾರದಲ್ಲಿ ನಾನು ಅಭಿನಯಿಸಿದ್ದೇನೆ ಅನ್ನುವಾಗ ಅದು ನನ್ನ ಚಿತ್ರ ಅಂತ ಖುಷಿ ದುಪ್ಪಟ್ಟಾಗಿದೆ. ಮಧ್ಯಾಹ್ನ ತಾನೇ ಅನೇಕ ನ್ಯೂಸ್ ಚಾನೆಲ್ಗಳು ನಂಗೆ ಫೋನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ನನಗೆ ವಿಷಯ ಗೊತ್ತಾದದ್ದು. ತುಂಬ ಸಂತೋಷ ಆಯಿತು. ಅರ್ಹ ಏನು ಹೇಳ್ತೀರಿ ಸಿಲೆಕ್ಷನು, ಬೆಸ್ಟ್ ಸಿಲೆಕ್ಷನು. ಚಿತ್ರ ಕೂಡ ಬರೀ ಕನ್ನಡ ಜನತೆ ಮಾತ್ರ ಅಲ್ಲ, ಭಾರತದಾದ್ಯಂತ ಅನೇಕ ಜನರ ಮನಸ್ಸು ಮುಟ್ಟಿದೆ. ಅನೇಕ ವಿಶ್ವದೆಲ್ಲೆಡೆ ಕನ್ನಡಿಗರು ಕೂಡ ನೋಡಿದ್ದಾರೆ. ಈ ಮೂಲಕ ದೈವ ನರ್ತನಕ್ಕೂ ಕೋಲಕ್ಕೂ ಎಲ್ಲದಕ್ಕೂ ಕೂಡ ಜನರಲ್ಲಿ ಕ್ಯೂರಿಯಾಸಿಟಿ ಇದೆ, ಕುತೂಹಲ ಪ್ರಾರಂಭಗೊಂಡದ್ದು ಸುಳ್ಳಲ್ಲ. ಹಾಗಾಗಿ ಕಾಂತಾರದ ಎಫೆಕ್ಟು ತುಂಬ ಏನು ಹೇಳ್ತೀರಿ ನಿರೀಕ್ಷೆಗೂ ಮೀರಿ ಇದ್ದ ಕಾರಣ ನ್ಯಾಷನಲ್ ಅವಾರ್ಡ್ ಬರ್ಬೋದು ಅನ್ನೋ ಒಂದು ಗೆಸ್ ಇತ್ತು.
ನಿರೀಕ್ಷೆಗೆ ಮೀರಿದೆ.
ಅದು ಬಂದಿದೆ ಅಂತಾಗುವಾಗ ಖಂಡಿತ ಸಂತೋಷ.